ಕಲಾಗಂಗೋತ್ರಿ ಕುಮಟಾ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ರಥಸಪ್ತಮಿಯಂದು ಶ್ರೀ ವೆಂಕಟರಮಣ ದೇವರ ರಥೋತ್ಸವದ ಕುಮಟಾ ಜಾತ್ರಾ ಪ್ರಯುಕ್ತ ಪೆರ್ಡೂರು ಮೇಳದ ಯಕ್ಷಗಾನ ವೇದಿಕೆಯಲ್ಲಿ ದಿವಂಗತ ದುರ್ಗಾದಾಸ್ ಗಂಗೊಳ್ಳಿ ಸ್ಮರಣಾರ್ಥ ನೀಡಲಾಗುವ ದುರ್ಗಾದಾಸ್ ಗಂಗೊಳ್ಳಿ ಪ್ರಶಸ್ತಿಯನ್ನು ಹಿರಿಯ ಯಕ್ಷಗಾನ ಕಲಾವಿದರಾದ ತಂಡಿಮನೆ ಶ್ರೀಪಾದ ಭಟ್ ಇವರಿಗೆ ಗಣ್ಯರಿಂದ ಪ್ರದಾನ ಮಾಡಲಾಯಿತು ಹಾಗೂ ರೂಪಾಯಿ ಇಪ್ಪತ್ತು ಸಾವಿರ ಚೆಕ್ ನೀಡಿ ಸನ್ಮಾನಿಸಲಾಯಿತು. ಕಲಾಗಂಗೋತ್ರಿ ಪ್ರಶಸ್ತಿಯನ್ನು ಸಮಾಜ ಸೇವಕರಾದ ಸುಬ್ರಾಯ್ ಗಣಪತಿ ನಾಯ್ಕ್, ಕೊಡ್ಕಣಿ ಯಕ್ಷಗಾನ ಕಲಾವಿದರಾದ ಬೀರಣ್ಣ ಹೊನ್ನಪ್ಪ ನಾಯ್ಕ್ ಅಡಿಗೋಣ್ ಹಾಗೂ ಪೆರ್ಡೂರು ಮೇಳದ ವ್ಯವಸ್ಥಾಪಕರಾದ ಸುಬ್ರಹ್ಮಣ್ಯ ಶಾಸ್ತ್ರಿ ನೀಲಾವರ ಇವರಿಗೆ ನೀಡಿ ಸನ್ಮಾನಿಸಲಾಯಿತು. ಹಾಗೂ ಅಂತಾರಾಷ್ಟ್ರೀಯ ವಾಲಿಬಾಲ್ ಪ- ಕ್ರೀಡಾಪಟು ಕುಮಾರ್ ಯತೀಶ್ ಗಿರೀಶ್ ನಾಯ್ಕ್ ಹೊಳನಗದ್ದೆಯವರಿಗೆ ಅಭಿನಂದನೆಯೊಂದಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಪೌರಾಣಿಕ ಪ್ರಸಂಗಗಳಿಗೆ ಜೀವ ತುಂಬುವುದು ಹೇಗೆ ಮತ್ತು ಯುವ ಜನರು ಹಾಗೂ ಯಕ್ಷಗಾನ ಆಕರ್ಷಣೆ ಈ ಕುರಿತ ವಿಚಾರ ಸಂಕಿರಣ ನಡೆಯಿತು. ಕಲಾಗಂಗೋತ್ರಿಯ ರಜತ ಸಂಭ್ರಮದ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದ ಯಕ್ಷಗಾನ ಕಲಾಭಿಮಾನಿಗಳು, ಲೆಕ್ಕ ಪರಿಶೋಧಕರಾದ ವಿನಾಯಕ್ ಶ್ರೀಧರ್ ಹೆಗಡೆ ಇವರು, ಪೌರಾಣಿಕ ಸಾಮಾಜಿಕ ಪ್ರಸಂಗಗಳ ಯಕ್ಷಗಾನ ಪ್ರದರ್ಶನದಿಂದ ಸಮಾಜಕ್ಕೆ ಉತ್ತಮ ಸಂದೇಶ ಸಾರುವುದಕ್ಕೆ ಸಾಧ್ಯವಿದೆ. ಈ ದಿಶೆಯಲ್ಲಿ ಕಲಾಗಂಗೋತ್ರಿಯು ಇಪ್ಪತ್ತೈದು ವರ್ಷಗಳಿಂದಲೂ ನಿರಂತರವಾಗಿ ಸಾಗುತ್ತಿರುವುದು ಪ್ರಶಂಸನೀಯ ಎಂದರು. ಕಲಾಗಂಗೋತ್ರಿಯ ಗೌರವಾಧ್ಯಕ್ಷರಾದ ಶ್ರೀಧರ್ ನಾಯ್ಕ್ ಅಧ್ಯಕ್ಷತೆ ವಹಿಸಿ, ಕಲಾಭಿಮಾನಿಗಳು ಯಕ್ಷಗಾನ ಕಲೆಯ ಮೇಲಿನ ಗೌರವ ಅಭಿಮಾನದಿಂದ ನೀಡಿದ್ದನ್ನು ಪಾತ್ರೆಯಿಂದ ಮೊಗೆದು ಬಡಿಸುವ ಸವಟಿನಂತೆ ಸಮಾಜಕ್ಕೆ ಹಿಂದಿರುಗಿಸುವ ಸೇವೆಯನ್ನು ಕಲಾಗಂಗೋತ್ರಿ ಮಾಡುತ್ತಾ ಬಂದಿದೆ. ಸಂಘ ಸಂಸ್ಥಾಪನೆಯಾಗಿ ಇಪ್ಪತ್ತೈದು ವರ್ಷಗಳ ರಜತ ಸಂಭ್ರಮದ ಸುಸಂದರ್ಭದಲ್ಲಿ ಸಹಕರಿಸಿದ ಎಲ್ಲ ಕಲಾವಿದರು, ಕಲಾಭಿಮಾನಿಗಳಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಕುಮಟಾ ಅರ್ಬನ್ ಬ್ಯಾಂಕ್ ಅಧ್ಯಕ್ಷರಾದ ರಾಮನಾಥ್ ಧೀರು ಶಾನ್ಬಾಗ್ ಮಾತನಾಡಿ, ಕಾರ್ಯಕ್ರಮ ಸಂಘಟನೆ ಮಾಡುವುದು ಸುಲಭದ ಕೆಲಸವೇನಲ್ಲ. ಸಂಘ ಸಂಸ್ಥೆಗಳು ಯಾವುದೇ ಏಳು ಬೀಳಿದ್ದರೂ ಒಗ್ಗಟ್ಟು ಕಾಯ್ದುಕೊಂಡು ಸಮಾಜದ ಹಿತದೃಷ್ಟಿಯಿಂದ ಕಾರ್ಯನಿರ್ವಹಿಸಬೇಕು ಎಂದರು. ಯುವ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿಯವರು ಮಾತನಾಡಿ, ರಾಜ್ಯ ಯುವ ಪ್ರಶಸ್ತಿಗೆ ಭಾಜನರಾಗಿದ್ದ ದುರ್ಗಾದಾಸ್ ಗಂಗೊಳ್ಳಿಯವರು ನಮ್ಮನ್ನು ಅಗಲಿ ಇಪ್ಪತ್ತು ವರ್ಷಗಳು ಗತಿಸಿದರೂ ನಮ್ಮೆಲ್ಲರ ಮನದಲ್ಲಿ ಎಂದಿಗೂ ಅಮರರಾಗಿದ್ದಾರೆ. ಅವರು ಮಾಡಿದ ಸಮಾಜಮುಖಿ ಹೋರಾಟ ಹಾಗೂ ಕಾರ್ಯಕ್ರಮಗಳೇ ಇವುಗಳಿಗೆ ಕಾರಣ. ನನ್ನನ್ನು ಗುರುತಿಸಿ ಯುವ ಸಂಘಟನೆಯ ಹೊಣೆಗಾರಿಕೆಯನ್ನು ನನಗೆ ನೀಡಿ ಉತ್ತಮ ಮಾರ್ಗದರ್ಶನ ನೀಡಿದ್ದರು. ಕಲಾಗಂಗೋತ್ರಿಯಂಥ ಉತ್ತಮ ಸಂಘಟನೆಯನ್ನು ಸ್ಥಾಪಿಸಿದರು ಎಂದರು. ಯಕ್ಷಾಭಿಮಾನಿ ಧುರೀಣರಾದ ನಾಗರಾಜ್ ನಾಯ್ಕ್ ತೊರ್ಕೆ ಮಾತನಾಡಿ, ಯಕ್ಷಗಾನ ಕಲೆಯು ನಮ್ಮ ನಾಡಿನ ಸರ್ವಾಂಗ ಸುಂದರ ಅಪ್ಪಟ ಕನ್ನಡ ಕಲೆಯಾಗಿದ್ದು, ಇದನ್ನು ಉಳಿಸಿ ಬೆಳೆಸಬೇಕಾದ ಹೊಣೆ ನಮ್ಮೆಲ್ಲರ ಮೇಲಿದೆ ಎಂದರು. ದುರ್ಗಾದಾಸ್ ಗಂಗೊಳ್ಳಿ ಪ್ರಶಸ್ತಿ ಪುರಸ್ಕೃತ ಹಿರಿಯ ಯಕ್ಷಗಾನ ಕಲಾವಿದರಾದ ಶ್ರೀಪಾದ್ ಭಟ್ ಥಂಡಿಮನೆ ಮಾತನಾಡಿ, ದುರ್ಗಾದಾಸ್ ಗಂಗೊಳ್ಳಿಯವರು ಕಲೆ ಹಾಗೂ ಕಲಾವಿದರ ಮೇಲಿನ ಗೌರವ, ಕಾಳಜಿ ಹೊಂದಿದ್ದ ಅಪರೂಪದ ವ್ಯಕ್ತಿತ್ವದವರಾಗಿದ್ದು, ಅವರೊಂದಿಗೆ ತಮ್ಮ ಒಡನಾಟ ಸ್ಮರಿಸಿಕೊಂಡು ಅವರ ಹೆಸರಿನಲ್ಲಿ ನೀಡುವ ಪ್ರಶಸ್ತಿಯನ್ನು ತನ್ನ ನೆಚ್ಚಿನ ಮೇಳದ ವೇದಿಕೆಯಲ್ಲಿ ಸ್ವೀಕರಿಸಿರುವುದಕ್ಕೆ ಅತೀವ ಆನಂದವಾಯಿತು ಎಂದರು. ಕಲಾಗಂಗೋತ್ರಿ ಪ್ರಶಸ್ತಿ ಪುರಸ್ಕೃತರಾದ ಕಲಾವಿದರಾದ ಬೀರಣ್ಣ ನಾಯ್ಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ರಾಜು ಗುನುಗ, ಉದ್ದಿಮೆದಾರರಾದ ಸತೀಶ್ ನಾಯ್ಕ್ ಇವರು ಸಾಂದರ್ಭಿಕವಾಗಿ ಅನಿಸಿಕೆ ವ್ಯಕ್ತಪಡಿಸಿದರು. ಕಲಾಗಂಗೋತ್ರಿಯ ಪ್ರಧಾನ ಕಾರ್ಯದರ್ಶಿಗಳು, ವಿಶ್ರಾಂತ ಪ್ರಾಧ್ಯಾಪಕರಾದ ಡಾಕ್ಟರ್ ಎಂ ಆರ್ ನಾಯ್ಕ್ ಇವರು ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ವಿಶ್ರಾಂತ ಪ್ರಾಚಾರ್ಯರು, ಖಜಾಂಚಿಗಳಾದ ಡಾಕ್ಟರ್ ಜಿ ಎಸ್ ಭಟ್ ವಂದಿಸಿದರು. ಸದಸ್ಯರಾದ ಎಂ ಟಿ ನಾಯ್ಕ್, ವಸಂತ್ ಪಂಡಿತ್ ಪ್ರಶಸ್ತಿ ಪತ್ರ ವಾಚಿಸಿದರು. ಗೌರವ ಸದಸ್ಯ ಗಣೇಶ್ ಭಟ್ಕಾರ್ ಕಾರ್ಯಕ್ರಮ ನಿರ್ವಹಿಸಿದರು. ಪದಾಧಿಕಾರಿಗಳಾದ ಅಶೋಕ್ ಗೌಡ, ರವಿ ನಾಯ್ಕ್, ನಾರಾಯಣ್ ನಾಗೇಕರ್, ವೆಂಕಟೇಶ್ ಹೆಗಡೆ, ನಾಗರಾಜ್ ಆಚಾರ್ಯ, ಸತೀಶ್ ಹೆಗಡೆ ಮುಂತಾದವರು ಸಹಕರಿಸಿದರು. ದುರ್ಗಾದಾಸ್ ಗಂಗೊಳ್ಳಿ ಕುಟುಂಬದವರು ಹಾಗೂ ಕೆನರಾ ಬ್ಯಾಂಕ್ ಪ್ರಾಯೋಜಕರಾಗಿ ಸಹಕರಿಸಿದರು. ನಂತರ ಪೆರ್ಡೂರು ಮೇಳ ಹಾಗೂ ಅತಿಥಿ ಕಲಾವಿದರಿಂದ ಸಂಪೂರ್ಣ ದೇವಿ ಮಹಾತ್ಮೆ ಯಕ್ಷಗಾನ ಅತ್ಯಂತ ಯಶಸ್ವಿಯಾಗಿ ಪ್ರದರ್ಶಿಸಲ್ಪಟ್ಟು ಪ್ರೇಕ್ಷಕರನ್ನು ರಂಜಿಸಿತು.